ನಮಸ್ತೆ ವೀಕ್ಷಕರೇ, ನಾನು ನಿಮ್ಮ ಕಥಾಲೇಖಕಿ ಪ್ರಮೀಳಾ ಜಯರಾಮ್. Kathaloka Pramila Jayaram YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಮ್ಮ ಕನ್ನಡತಿ ಭಾಗ ಆರು. ಇವತ್ತಿನ ಸಂಚಿಕೆಯಲ್ಲಿ ಜಾನಪದ ಸಾಹಿತ್ಯ, ಹಳೆಯ ಕನ್ನಡ ಚಲನಚಿತ್ರಗೀತೆಗಳು ಮತ್ತು ಭಾವಗೀತೆಗಳ ಬಗ್ಗೆ ವಿಚಾರ ಮಾಡೋಣ. ಜಾನಪದ ಸಾಹಿತ್ಯದ ಬಗ್ಗೆ ಹೇಳಬೇಕೆಂದರೆ ಮೈ ರೋಮಾಂಚನವಾಗುತ್ತದೆ. ಏಕೆಂದರೆ ನಮ್ಮ ಕನ್ನಡ ತಾಯಿ ವಿದ್ಯೆ ಕಲಿಯದ ಅವಿದ್ಯಾವಂತರ ಹೃದಯದಲ್ಲೂ ಕೂಡ ಕವಿಗಳು ಅಥವಾ ಕವಿಯತ್ರಿಯರನ್ನು ಸೃಷ್ಟಿಸಿದ್ದಾಳೆ. ಅವಿದ್ಯಾವಂತರ ಹೃದಯದಲ್ಲೂ ಸಾಹಿತ್ಯ ರಚನೆ ಮಾಡುವ ಕಲೆಯನ್ನು ನೀಡಿದ್ದಾಳೆ. ಹಳ್ಳಿಗಳಲ್ಲಿ ನಮ್ಮ ಪೂರ್ವಿಕರು ವಿದ್ಯೆಯನ್ನು ಕಲಿತಿರಲಿಲ್ಲ. ಆದರೂ ಕೂಡ ರಾಗಿ ಬೀಸುವಾಗ, ಬಳೆಗಾರ ಬಳೆ ತೊಡಿಸುವಾಗ, ಹೊಲ ಕೊಯ್ಯುವಾಗ, ಭೂಮಿಯನ್ನು ಉಳುಮೆ ಮಾಡುವಾಗ, ದೇವರಿಗೆ ಪೂಜೆ ಮಾಡುವಾಗ, ಭಕ್ತಿಯಿಂದ ಹಾಡುವಾಗ, ಮದುವೆ ಮಾಡುವಾಗ, ಪ್ರತಿಯೊಂದು ಕೆಲಸದಲ್ಲೂ ಅದಕ್ಕೆ ಹೊಂದುವ ರೀತಿ ಪದ ಕಟ್ಟಿ ಹಾಡುತ್ತಿದ್ದರು. ಆದರೆ ಅವರಿಗೆ ಅ ಆ ಇ ಈ ಕೂಡ ಗೊತ್ತಿರಲಿಲ್ಲ, ಕಾಗುಣಿತ ತಿಳಿದಿರಲಿಲ್ಲ, ಲೋಕಜ್ಞಾನ ಮೊದಲೇ ಇಲ್ಲ, ಅನುಭವ ಮಾತ್ರ ಅವರಿಗೆ ಇತ್ತು. ಪ್ರತಿಯೊಂದು ಜಾನಪದ ಗೀತೆಯಲ್ಲೂ ಇಡೀ ಜೀವನವೇ ಅದರಲ್ಲಿ ಕಾಣುತ್ತಿತ್ತು. ಏಕೆಂದರೆ ಪ್ರತಿಯೊಂದು ಪದದಲ್ಲೂ ಅನುಭವವೇ ತುಂಬಿತ್ತು. ಉದಾಹರಣೆಗೆ, ಮಾಯದಂತ ಮಳೆ ಬಂತಣ್ಣ ಮದಗದ ಕೆರೆಗೆ, ಚೆಲ್ಲಿದರು ಮಲ್ಲಿಗೆಯ ಬಾಣಾಸು ಏರಿ ಮೇಲೆ, ಬಳೆಗಾರ ಚೆನ್ನಯ್ಯ ಬಾಗಿಲಿಗೆ ಬಂದಿಹನು ಒಳಗೆ ಬರಲು ಅಪ್ಪಣೆಯೇ ದೊರೆಯೇ, ತಾಯ ತವರೂರ ಮನೆ ನೋಡ ಬಂದೆ, ತಾಯ ನೆನಪಾಗಿ ಕಣ್ಣೀರ ತಂದೆ. ಹೀಗೆ ಪ್ರತಿಯೊಂದು ಜಾನಪದ ಹಾಡಿನ ಸೊಗಡಿನಲ್ಲೂ ಇಡೀ ಜೀವನದ ಅನುಭವವೇ ಕಾಣಬಹುದು. ನಮ್ಮ ಕನ್ನಡ ತಾಯಿ ಅವಿದ್ಯಾವಂತರ ಹೃದಯದಲ್ಲೂ ಕೂಡ ಸಾಹಿತ್ಯದ ಕಲೆಯನ್ನು ತುಂಬಿದ್ದಾಳೆ ಎಂದು ಹೇಳಿಕೊಳ್ಳಲು ತುಂಬ ಹೆಮ್ಮೆ ಎನಿಸುತ್ತದೆ. ಇನ್ನು ಹಳೆಯ ಕನ್ನಡ ಚಿತ್ರಗೀತೆಗಳ ಬಗ್ಗೆ ಹೇಳಬೇಕೆಂದರೆ ತುಂಬ ಖುಷಿಯಾಗುತ್ತದೆ. ಏಕೆಂದರೆ ಪ್ರತಿಯೊಂದು ಕನ್ನಡ ಚಿತ್ರಗೀತೆಯಲ್ಲೂ ಮಾಧುರ್ಯ ತುಂಬಿತ್ತು ಮತ್ತು ಪ್ರತಿಯೊಂದು ಪದದಲ್ಲೂ ಜೀವನವನ್ನು ಕಟ್ಟಿಕೊಡುವಂತಹ ನೈತಿಕ ಮೌಲ್ಯಗಳು ತುಂಬಿರುತ್ತಿದ್ದವು. ಹಾಡು ಹಳೆಯದಾದರೇನು, ಭಾವ ನವನವೀನ. ಅದರಲ್ಲಿ ಒಂದು ಸಾಲು ಬರುತ್ತೆ, ಹಳೆಯ ಹಾಡಿನಿಂದ ಹೊಸತು ಜೀವನ ಕಟ್ಟುವೆ ಅಂತ.
ಜೀವನದಲ್ಲಿ ನೊಂದು ಬೆಂದಿರುವವರು ಒಂದು ಹಳೆಯ ಕನ್ನಡ ಚಿತ್ರಗೀತೆಯನ್ನು ಕೇಳಿದರೆ ಸಾಕು, ಜೀವನವನ್ನು ಹೊಸದಾಗಿ ಮತ್ತೆ ಕಟ್ಟಿಕೊಳ್ಳಬಹುದಿತ್ತು. ಅಂತಹ ಶಕ್ತಿ ನಮ್ಮ ಹಳೆಯ ಕನ್ನಡ ಚಿತ್ರಗೀತೆಗಳಿಗೆ ಇದೆ. ಆದರೆ ಈಗಿನ ಹೊಸ ಕನ್ನಡ ಚಲನಚಿತ್ರಗೀತೆಗಳು ಜೀವನದಲ್ಲಿ ಬೇಸತ್ತು ನೊಂದು ಬೆಂದಿರುವವರು ಮತ್ತಷ್ಟು ಜೀವನವನ್ನು ಹಾಳು ಮಾಡಿಕೊಳ್ಳುವಂತೆ ಮಾಡುತ್ತಿವೆ. ಏಕೆಂದರೆ ನೈತಿಕ ಮೌಲ್ಯಗಳು ಇಲ್ಲ. ಒಂದೊಂದು ಹಾಡುಗಳು ಚೆನ್ನಾಗಿರಬಹುದು, ಆದರೆ ಹೆಚ್ಚಾಗಿ ಇತ್ತೀಚೆಗೆ ಬರುತ್ತಿರುವ ಹಾಡುಗಳು ಸ್ವೇಚ್ಛೆಯಾಗಿ ಮನಬಂದಂತೆ ಜೀವನವನ್ನು ಹಾಳು ಮಾಡಿಕೊಳ್ಳುವಂತಿವೆ. ಉದಾಹರಣೆಗೆ ನಾನು ಇಂಥದೇ ಹಾಡು ಅಂತ ಹೆಸರು ಹೇಳೋದಿಲ್ಲ, ಏಕೆಂದರೆ ಆ ಹಾಡನ್ನು ಹಾಡಿರುವವರು, ನಟಿಸಿರುವವರು, ಸಂಗೀತ ನಿರ್ದೇಶಕರು ಮತ್ತು ಬರಹಗಾರರು ಬೇಸರ ಮಾಡಿಕೊಳ್ಳುತ್ತಾರೆ. ಮದ್ಯಪಾನವನ್ನು ಕುಡಿಯುವ ಹಾಡುಗಳು ಅಧಿಕವಾಗಿ ಚಿಕ್ಕ ಮಕ್ಕಳಿಂದ ಹಿಡಿದು ಯುವ ಜನಾಂಗವನ್ನೆಲ್ಲ ಹಾಳು ಮಾಡುತ್ತಿವೆ. ಹಳೆಯ ಹಾಡಿನಿಂದ ಹೊಸತು ಜೀವನ ಕಟ್ಕೋಬಹುದಿತ್ತು, ಆದರೆ ಹೊಸ ಹಾಡಿನಿಂದ ಇರುವ ಜೀವನವನ್ನು ಹಾಳು ಮಾಡಿಕೊಳ್ಳುವ ಹಾಗೆ ಆಗಿದೆ. ದಯಮಾಡಿ ಮದ್ಯಪಾನದ ಹಾಡುಗಳ ಮದ್ಯಪಾನದ ಬಗ್ಗೆ ಹಾಡುಗಳನ್ನು ಬರೆಯುವ ಸಾಹಿತಿಗಳು, ಇಂತಹ ಹಾಡುಗಳಿಗೆ ನಟಿಸುವ ನಟರು ಅಥವಾ ನಟಿಯರು, ಇಂತಹ ಹಾಡುಗಳಿಗೆ ಸಂಗೀತ ನಿರ್ದೇಶನ ಮಾ ಸಂಗೀತ ನಿರ್ದೇಶನ ಮಾಡುವ ನಿರ್ದೇಶಕರು ಮತ್ತು ಹಿನ್ನೆಲೆ ಗಾಯಕರು ಈ ವಿಚಾರವನ್ನು ಗಮನದಲ್ಲಿಟ್ಟುಕೊಳ್ಳಲಿ ಎಂದು ವಿನಮ್ರತೆಯಿಂದ ಕೇಳಿಕೊಳ್ಳುತ್ತೇನೆ. ಈಗ ನಮ್ಮ ಹಳೆಯ ಚಿತ್ರಗಳ ಕನ್ನಡ ಭಕ್ತಿಗೀತೆಗಳ ಬಗ್ಗೆ ವಿಚಾರ ಮಾಡೋಣ. ಕನ್ನಡದ ಬಗ್ಗೆ ಬರೆದಿರುವ ಹಾಡುಗಳೆಲ್ಲವೂ ಒಂದಕ್ಕಿಂತ ಒಂದು ಕೇಳುಗರಿಗೆ ರಸದೌತಣವನ್ನು ನೀಡುತ್ತವೆ. ಕನ್ನಡ ನಾಡಿನ ನೆಲ, ಜಲ, ವನಸಿರಿ, ಭಾಷೆ, ಹೆಣ್ಣು ಮತ್ತು ಜನರ ಬಗ್ಗೆ ಮೂಡಿಬಂದಿರುವ ಯಾವ ಹಾಡನ್ನೇ ತೆಗೆದುಕೊಳ್ಳಿ, ಅದು ಮೊದಲನೆಯ ಸ್ಥಾನಕ್ಕೆ ಬರುತ್ತದೆ. ಏನು ಅರಿಯದ ಒಂದು ಚಿಕ್ಕ ಮಗು ಕನ್ನಡದ ಬಗ್ಗೆ ಭಕ್ತಿಯಿಂದ ಪ್ರೀತಿಯಿಂದ ಹಾಡನ್ನು ಬರೆದರೂ ಅವರನ್ನು ಕನ್ನಡಮ್ಮ ಅಪ್ಪಿಕೊಂಡಿದ್ದಾಳೆ. ಕನ್ನಡದ ಬಗ್ಗೆ ನೂರಾರು ಹಾಡುಗಳು ಮೂಡಿಬಂದಿವೆ. ಉದಾಹರಣೆಗೆ ಡಾಕ್ಟರ್ ರಾಜ್ಕುಮಾರ್ ಅವರು ಹಾಡಿರುವ, ನಟಿಸಿರುವ ಜೇನಿನ ಹೊಳೆಯೋ ಹಾಲಿನ ಮಳೆಯೋ, ಸುದೆಯೋ ಕನ್ನಡ ಸವಿನುಡಿಯೋ. ರವಿಚಂದ್ರನ್ ಅವರು ನಟಿಸಿರುವ ಎಸ್ ಪಿ ಬಿ ಅವರ ಕಂಠಸಿರಿಯಲ್ಲಿ ಮೂಡಿಬಂದಿರುವ ಕರುನಾಡ ತಾಯಿ ಸದಾ ಚಿನ್ಮಯಿ. ಅಂಬರೀಷ್ ಅವರು ನಟಿಸಿರುವ ಎಸ್ ಪಿ ಬಿ ಅವರ ಕಂಠಸಿರಿಯಲ್ಲಿ ಮೂಡಿಬಂದಿರುವ ಈ ಕನ್ನಡ ಮಣ್ಣನ್ನು ಮರಿಬೇಡ ಓ ಅಭಿಮಾನಿ, ಈ ಮಣ್ಣಿನ ಹೆಣ್ಣನ್ನು ಜರಿಬೇಡ ಓ ಅಭಿಮಾನಿ. ಡಾಕ್ಟರ್ ವಿಷ್ಣುವರ್ಧನ್ ಅವರು ನಟಿಸಿರುವ ಎಸ್ ಪಿ ಬಿ ಅವರ ಕಂಠಸಿರಿಯಲ್ಲಿ ಮೂಡಿಬಂದಿರುವ ಕನ್ನಡ ನಾಡಿನ ಜೀವನದಿ ಕಾವೇರಿ. ಯಾವ ಹಾಡನ್ನೇ ತೆಗೆದುಕೊಳ್ಳಿ, ಯಾವ ನಟರೇ ಆಗಿರಲಿ, ಯಾವ ನಟಿಯರೇ ಆಗಿರಲಿ, ಪ್ರತಿಯೊಂದು ಕನ್ನಡದ ಹಾಡು ಕೂಡ, ಕನ್ನಡಕ್ಕೆ ಸಂಬಂಧಪಟ್ಟ ಹಾಡು ಕೂಡ ಮೊದಲನೇ ಸ್ಥಾನಕ್ಕೆ ಬರುತ್ತದೆ ಅಂತ ನಾನು ಹೇಳೋದಿಕ್ಕೆ ತುಂಬ ಖುಷಿಯಾಗತ್ತೆ. ಪ್ರತಿಯೊಂದು ಕನ್ನಡ ಭಕ್ತಿಗೀತೆಗಳು ಕೂಡ ಮೈಸೂರು ಮಲ್ಲಿಗೆಯ ದಿಂಡಲ್ಲಿ ಮೈಸೂರು ಮಲ್ಲಿಗೆಯ ಹೂಗಳು ಪರಿಮಳ ಚೆಲ್ಲುತ್ತಾ ಅರಳಿದಂತೆ ನಮ್ಮ ನಾಡ ಭಕ್ತಿಗೀತೆಗಳು ಮೂಡಿಬಂದಿವೆ. ಪ್ರತಿಯೊಂದು ಹಾಡು ಕೂಡ ಜನಪ್ರಿಯವಾಗಿವೆ, ಜನರ ಹೃದಯವನ್ನು ಗೆದ್ದಿವೆ. ಇದಕ್ಕೆ ಕಾರಣ ನಮ್ಮ ಕನ್ನಡ ತಾಯಿಯ ಪ್ರೀತಿ, ಮಮತೆ ಎಂದೇ ಹೇಳಬಹುದು ಅಲ್ಲವೇ? ಇನ್ನು ನಮ್ಮ ಕನ್ನಡದ ಕವಿಗಳು ರಚಿಸಿರುವಂತಹ ಭಾವಗೀತೆಗಳ ಬಗ್ಗೆ ಹೇಳುವುದಾದರೆ, ಪ್ರತಿಯೊಂದು ಭಾವಗೀತೆಗಳು ಕೂಡ ಕೇಳುಗರ ಹೃದಯದ ಬಾಗಿಲನ್ನು ತಟ್ಟುವಂತಿವೆ. ಮನಸ್ಸಿಗೆ ತುಂಬ ನೋವಾದಾಗ ನಮ್ಮ ಕನ್ನಡದ ಕವಿಗಳು ಬರೆದಿರುವ ಭಾವಗೀತೆಗಳು ಮನಸ್ಸಿಗೆ ಹಿತ ನೀಡುತ್ತವೆ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಚಾರದೊಂದಿಗೆ ಬರುತ್ತೇನೆ, ತಪ್ಪದೇ ವೀಕ್ಷಿಸಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ like ಮಾಡಿ, share ಮಾಡಿ, ಕಮೆಂಟ್ ಮಾಡಿ, subscribe ಮಾಡೋದನ್ನು ಮರಿಬೇಡಿ. ಧನ್ಯವಾದಗಳು.